Welcome back to our channel. ಸ್ನೇಹಿತರೆ, ರಾಕೇಶ್ ಪೂಜಾರಿ ಕಾಮಿಡಿ ಕಿಲಾಡಿಗಳ ಮೂಲಕ ಸಿಕ್ಕಾಪಟ್ಟೆ ಪ್ರಸಿದ್ಧಿಯನ್ನು ಪಡೆದು ಎಲ್ಲರನ್ನ ನಕ್ಕು ನಗಿಸ್ತಿದ್ದಂತಹ ಈ ನಟ ಇದೀಗ ಹೃದಯಾಘಾತದಿಂದ ಸಾವನ್ನಪ್ಪಿರೋದು ನಿಜಕ್ಕೂ ಕೂಡ ಯಾರು ಊಹೆ ಮಾಡಿರದಂತಹ ವಿಚಾರವಾಗಿದೆ. ಇದೀಗ ರಾಕೇಶ್ ಪೂಜಾರಿ ನಿಧನದ ಬಳಿಕ ತಂಗಿಗಾಗಿ ಇದೀಗ ಒಂದು ದೊಡ್ಡ ನಿರ್ಧಾರವನ್ನು ಕಾಮಿಡಿ ಕಿಲಾಡಿಗಳು ಟೀಮ್ ತೆಗೆದುಕೊಂಡಿದೆ. ಹಾಗಾದರೆ ರಾಕೇಶ್ ಪೂಜಾರಿ ಅವರ ತಂಗಿಗೋಸ್ಕರ ಕಾಮಿಡಿ ಕಿಲಾಡಿ ಟೀಮ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಏನು, ಇದರ ಬಗ್ಗೆ ಮಾಸ್ಟರ್ ಆನಂದ್ ಹೇಳಿದ್ದಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ರಾಕೇಶ್ ಪೂಜಾರಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಿರುವ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ರಾಕೇಶ್ ಪೂಜಾರಿ ಇದೀಗ ಸಾವನ್ನಪ್ಪಿದ್ದು ಎಲ್ಲರ ಕನಸು ನುಚ್ಚು ನೂರಾಗಿದೆ. ಒಳ್ಳೊಳ್ಳೆ ಆಫರ್ ಬರ್ತಿದ್ದಾಗಲೇ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ದಾಗಲೇ ಇದೀಗ ಇಹಲೋಕವನ್ನು ತ್ಯಜಿಸಿದ್ದು, ತಂಗಿಯ ಮದುವೆ ಮಾಡಬೇಕು ಅನ್ನೋದು ರಾಕೇಶ್ ಪೂಜಾರಿಯವರ ಕನಸಾಗಿತ್ತು. ಹೀಗಾಗಿ ರಾಕೇಶ್ ಪೂಜಾರಿಯವರ ಕನಸನ್ನ ನನಸು ಮಾಡಲು ಕಾಮಿಡಿ ಕಿಲಾಡಿಗಳು ಟೀಮ್ ರೆಡಿಯಾಗಿದೆ. ಈ ಬಗ್ಗೆ ಮಾಸ್ಟರ್ ಆನಂದ್ ಕೂಡ ಮಾತನಾಡಿದ್ದು, ರಾಕೇಶ್ ಟೆಡಿ ಬೇರ್ ತರಹ ಇದ್ದ, ಎಲ್ಲರಿಗೂ ಇಷ್ಟವಾಗ್ತಿದ್ದ. ನಿನ್ನೆ ಎಲ್ಲೋ ಖುಷಿಯಾಗಿ ಇದ್ವು, ಆದರೆ ಈಗೀಗ ದುಃಖದಲ್ಲಿ ನಿಂತಿದ್ದೇವೆ. ಒಳ್ಳೊಳ್ಳೆ ಆಫರ್ಗಳು ಬರ್ತಾ ಇತ್ತು, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ದ, ತಂಗಿ ಮದುವೆ ಮಾಡಬೇಕು ಅನ್ನೋ ಕನಸಿತ್ತು, ಅದನ್ನು ನಾವು ಮಾಡ್ತೀವಿ. ಕೈಲಾಸ ತಂದಿಟ್ಟರು ಅವನ ತಂಗಿಗೆ ಖುಷಿಯಾಗೋದಿಲ್ಲ, ಅಣ್ಣ ಇಲ್ಲ ಎಂಬ ನೋವು ಸದಾ ಇರುತ್ತೆ. ಆದರೂ ಕೂಡ ನಮ್ಮ ಕೈಲಾತನ್ನ ನಾವು ಮಾಡ್ತೀವಿ, ಅವನು ಅಲ್ಲಿಂದ ಹಾರಸ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಸ್ಟರ್ ಆನಂದ್ ಮಾತನಾಡಿದ್ದು, ಕಾಮಿಡಿ ಕಿಲಾಡಿಗಳು ಶೋನ ನಿರೂಪಕರಾಗಿದ್ದಂತಹ ಮಾಸ್ಟರ್ ಆನಂದ್ ಅವರು ಇದೀಗ ರಾಕೇಶ್ ಪೂಜಾರಿಯವರ ತಂಗಿ ಮದುವೆಯನ್ನ ನಾವು ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಏನೇ ಆಗಲಿ, ಅಣ್ಣನಿಲ್ಲದ ಮದುವೆ ಮದುವೆಯಲ್ಲ, ಆದರೂ ಕೂಡ ತಂಗಿಯ ಮದುವೆಯ ಜವಾಬ್ದಾರಿ ಇದೀಗ ಮಾಸ್ಟರ್ ಆನಂದ್ ಮತ್ತು ಕಾಮಿಡಿ ಕಿಲಾಡಿಗಳು ಟೀಮ್ ತೆಗೆದುಕೊಂಡಿತ್ತು. ಈ ಒಂದು ಮಾತನ್ನ, ಭರವಸೆಯನ್ನ ಹುಸಿಯಾಗದೆ ನಡೆಸ್ಕೊಡ್ತಾರಾ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.